ನಮಸ್ಕಾರ ಗೆಳೆಯರೇ, ಮತ್ತೊಮ್ಮೆ ಮಾರುಕಟ್ಟೆ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫೈನಲಿ ಇಂಡಿಯಾದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಟ್ಯಾರಿಫ್ ಹಾಕಿದ್ದಾರೆ ಟ್ರಂಪ್ನವರು. ಈ ನ್ಯೂಸ್ ಈಗ ಅವರು ಅಫಿಷಿಯಲಿ ಟ್ವೀಟ್ ಮಾಡಿ ಹೇಳಿದ್ದಾರೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಏಪ್ರಿಲ್ನಲ್ಲಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ನಷ್ಟು ಟ್ಯಾರಿಫ್ ಹಾಕಿದ್ದು, ಈಗ ಕೇವಲ ಒಂದು ಪರ್ಸೆಂಟ್ನಷ್ಟು ಕಮ್ಮಿ ಮಾಡಿದ್ದಾರೆ ಟ್ಯಾರಿಫನ್ನು. ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದ್ದಾರೆ, ಪ್ಲಸ್ ಪೆನಾಲ್ಟಿ ಅಂತ ಹೇಳಿದ್ದಾರೆ. ಇದಕ್ಕೆ ಮೈನ್ ರೀಸನ್ ಏನಂದರೆ, ನಾವು ರಷ್ಯಾದಿಂದ ಎಲ್ಲ ಇಂಪೋರ್ಟ್ ಮಾಡ್ತಿದ್ದೇವೆ ಅಂತೇಳಿ ಅವರದ್ದು ಕಂಪ್ಲೇಂಟ್. ಯಾಕೆಂದರೆ ರಷ್ಯಾ ಮತ್ತು ಅಮೆರಿಕ ಬದ್ಧ ವೈರಿಗಳು, ನಿಮಗೆ ಗೊತ್ತು. ಟ್ವೀಟ್ನ ಮೂಲಕ ಈ ವಿಷಯವನ್ನು ಬಹಿರಂಗಪಡಿಸಿದ್ದಾರೆ ಟ್ರಂಪ್. ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಒಂದು ನೆಗೆಟಿವ್ ನ್ಯೂಸ್. ಯಾಕೆಂದರೆ ನಾವೊಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೆವು, ಇಷ್ಟು ಬರ್ಬೋ ಇಷ್ಟು ಮಾಡ್ಬೋದು ಅವರು ಟ್ಯಾರಿಫ್ ನಮ್ಮ ಮೇಲೆ ಅಂತೇಳಿ. ಬಟ್ ಈಗ ಅದು ಟ್ವೆಂಟಿ ಫೈವ್ ಪರ್ಸೆಂಟಿಗೆ ಹೋಗಿದೆ, ಪ್ಲಸ್ ಪೆನಾಲ್ಟಿ. ನಾವಿನ್ನು ಎಷ್ಟು ಡೀಲ್ ಮಾಡ್ತೇವೆ ರಷ್ಯಾದ ಮೇಲೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನು ಇವರು ತನ್ನ ಟ್ವೀಟ್ ಮೂಲಕ ಹೇಳಿದ್ದಾರೆ. ಇದರಿಂದಾಗಿ ಯಾವ ಸೆಕ್ಟರಿಗೆ ತುಂಬ ಹೊಡೆತ ಬೀಳುತ್ತೆ ಅಂದರೆ, important gems and jewellery sectors ಇದೆಯಲ್ಲ, ಅವರು ಅವರು ಆಲ್ಮೋಸ್ಟ್ ಜಾಸ್ತಿಯಾಗಿ ಇಂಡಿಯಾದಿಂದ ಇಂಪೋರ್ಟ್ ಮಾಡ್ತಾರೆ ಅಮೆರಿಕಕ್ಕೆ. ಅದಲ್ಲದೆ ಸೀ ಫುಡ್ ಆಗಿರ್ಬೋದು, ಅಗ್ರಿಕಲ್ಚರ್ಸ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಎಲ್ಲದರ ಮೇಲೂ ಇದು ಪ್ರಭಾವ ಬೀರುತ್ತೆ. ಅದಲ್ಲದೆ ಎಲೆಕ್ಟ್ರಾನಿಕ್ಸ್ ಇನ್ಕ್ಲೂಡಿಂಗ್ ಸ್ಮಾರ್ಟ್ಫೋನ್ ಇದೆಯಲ್ಲ, ಆಮೇಲೆ ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಟೆಕ್ಸ್ಟೈಲ್ನವರಿಗೂ ತುಂಬ ಕಷ್ಟ ಇನ್ನು. ಆ್ಯಕ್ಚುಲಿ ಅವರು ಇದರ ಮೊದಲು ಟ್ರಂಪು ನಿಮ್ಮ ಬಾಂಗ್ಲಾದೇಶದ ಮೇಲೆ ಜಾಸ್ತಿ ಟ್ಯಾರಿಫ್ ಆಗಿದ್ರು. ಆವಾಗ ನಮ್ಮ ಟೆಕ್ಸ್ಟೈಲ್ ಸ್ಟಾಕ್ಸ್ ಎಲ್ಲ ಇದೆಯಲ್ಲ, ಅದು ಆ್ಯಕ್ಚುಲಿ ಒಳ್ಳೆ ಗೈನ್ ಮಾಡಿತ್ತು ಆ ಟೈಮಲ್ಲಿ. ಬಟ್ ಈಗ ನಮ್ಮ ಮೇಲೆ ಕೂಡ ಸೇಮ್ ಟ್ಯಾ ಇದು ಟ್ಯಾರಿಫ್ ಆಗ್ತಾ ಇದ್ದಾರೆ. ಸೊ ನಾಳೆ ಮಾರುಕಟ್ಟೆಯಲ್ಲಿ ಟೆಕ್ಸ್ಟೈಲ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸ್ಟಾಕ್ಸ್ ಆಗಿರ್ಬೋದು, ಇನ್ನಿತರ ಅಗ್ರಿಕಲ್ಚರ್ಸ್ ಸ್ಟಾಕ್ಸ್ಗಳಿದೆಯಲ್ಲ, ಆಮೇಲೆ ಜುವೆಲ್ಲರ್ಸ್, ಜೆಮ್ಸ್ ಅಂದರೆ ಎಸ್ಪೆಷಲಿ ಡೈಮಂಡ್ಸ್ ಅಂಥದ್ದೆಲ್ಲ ಸ್ಟಾಕ್ ಮೇಲೆ ನಾಳೆ ಪ್ರಭಾವ ಬೀರುತ್ತೆ. ಇವರು ಯಾಕೆ ಇಷ್ಟು ಜಾಸ್ತಿ ಟ್ಯಾರಿಫ್ ಹಾಕಿದ್ದಾರೆ ಅಂದರೆ ರೀಸನ್ ಕೂಡ ಕೊಟ್ಟಿದ್ದಾರೆ. ಅವರದ ಹತ್ರ ಟ್ರೇಡ್ ಡೆಫಿಸಿಟ್ ಇದೆ ಅಂತ. ಟ್ರೇಡ್ ಡೆಫಿಸಿಟ್ ಅಂದರೆ ಇಂಪ್ ಎರಡಿದೆ, ಒಂದು ಈಗ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್. ನಾವು ಬೇರೆ ದೇಶಕ್ಕೆ ಕಳಿಸ್ತೇವಲ್ಲ, ಅದು ಎಕ್ಸ್ಪೋರ್ಟ್ ಆಗುತ್ತೆ. ನಾವು ಬೇರೆ ದೇಶದಿಂದ ಖರೀದಿಸ್ತೇವಲ್ಲ, ಅದು ಇಂಪೋರ್ಟ್ ಆಗುತ್ತೆ. ಈಗ ಏನಾಗಿದೆ ಅಂದರೆ ಇಂಡಿಯಾ ಮತ್ತು ಯು ಎಸ್ ನಡುವೆ ಟ್ರೇಡ್ ಡೆಫಿಸಿಟ್ ಇದೆ ಅಂತೇಳಿ ಟ್ರಂಪ್ ನನ್ನ ಟ್ವೀಟಲ್ಲಿ ಮೆನ್ಷನ್ ಮಾಡಿದ್ದಾನೆ. ಟ್ರೇಡ್ ಡೆಫಿಸಿಟ್ ಏನಂದರೆ, ಈಗ ಫಾರ್ ಎಕ್ಸಾಂಪಲ್ ಅಮೇರಿಕಾದವರು ಐನೂರು ರೂಪಾಯಿದ್ದು ಇಂಪೋರ್ಟ್ ಮಾಡ್ತಾ ಇದ್ದಾರೆ. ಐನೂರು ರೂಪಾಯಿದ್ದು ವಸ್ತುವನ್ನು ಇಂಡಿಯಾದಿಂದ ಇಂಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಅವರದ್ದು ಎಕ್ಸ್ಪೋರ್ಟ್ ಇದೆಯಲ್ಲ, ಅದು ಆ ರೇಂಜಲ್ಲಿ ಇಲ್ಲ. ಈಗ ಐನೂರು ರೂಪಾಯಿ ಇಂಪೋರ್ಟ್ ಮಾಡಿದರು, ಅವರು ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಖಾಲಿ ನಾಲ್ಕುನೂರು ರೂಪಾಯಿ. ಸೊ ಅವಾಗ ಏನಾಯಿತು, ಐನೂರು ಮೈನಸ್ ನಾಲ್ಕುನೂರು ನೂರು ರೂಪಾಯಿ ಆಯಿತು. ಸೊ ನೂರು ರೂಪಾಯಿ ಕಮ್ಮಿ ಇದೆ ಅವರದ್ದು, ಏನು ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ ನೂರು ರೂಪಾಯಿಯಷ್ಟು. ಸೊ ಅದು ಟ್ರೇಡ್ ಡೆಫಿಸಿಟ್ ಅಂತ ಆಯಿತು. ಇದರಿಂದಾಗಿ ಅದರ ಮೇಲೆ ತುಂಬ ನಷ್ಟವಾಗ್ತಾ ಇದೆ. ಯಾರಿಗೆ? ಅಮೆರಿಕದವರಿಗೆ. ಇದೇ ಕಾರಣ ಭಾರತದ ಮೇಲೆ ಅವರು ಜಾಸ್ತಿ ಟ್ಯಾಕ್ಸ್ ಹಾಕ್ತಾ ಇದ್ದದ್ದು. ಅಂದರೆ ಟ್ಯಾಕ್ಸ್ ಹಾಕುವವರಿಗೆ ಟ್ಯಾರಿಫ್ ಅಂತ ಇದೆಯಲ್ಲ, ಅವರಿಗೆ ಮತ್ತೊಂದು ಕಂಪ್ಲೇಂಟ್ ಮಾಡಿದ್ರು. ಅಂದರೆ ನೀವೀಗ ನಾವು ಇಲ್ಲಿಂದ ಅಲ್ಲಿ ಕಳಿಸ್ತೇವೆ ಇಲ್ಲಿಗೆ ಯು ಎಸ್ ಸಿಗೆ, ನಾವು ಅದಕ್ಕೆ ಅವರಲ್ಲಿ ಎರಡೂವರೆ ಪರ್ಸೆಂಟ್ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದರೆ ಅಲ್ಲಿಂದ ಖರೀದಿಸುವ ವಸ್ತು ಮೇಲೆ ನಾವು ಐವತ್ತು ಪರ್ಸೆಂಟ್ ನೂರು ಪರ್ಸೆಂಟ್ ಟ್ಯಾರಿಫ್ ಅಥವಾ ಟ್ಯಾಕ್ಸ್ ಹಾಕ್ತಿದ್ದಾರೆ ಅಂತೇಳಿ ಇವರು ಟ್ರಂಪ್ ನನ್ನ ತಮ್ಮ ಇದರಲ್ಲಿ ಹೇಳಿದರು, ಟ್ವೀಟ್ ಮಾಡೋ ಮೂಲಕ ಹೇಳಿದ್ರು, ಎಕ್ಸಾಂಪಲ್ ಕೊಟ್ಟು ಹೇಳಿದರು. ಸೊ ಇದೆಲ್ಲ ಆ, ಪ್ರಮುಖ ಕಾರಣ ನಮ್ಮ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ನಷ್ಟು ಟ್ಯಾರಿಫ್ ಹಾಕಲಿಕ್ಕೆ ಟ್ರಂಪ್ನವರು. ನೋಡುವ, ನಾಳೆ ಮಾರ್ಕೆಟ್ ಏನಾಗುತ್ತೆ ಅಂತ ನೋಡಬೇಕು. ಇದಾಗಿತ್ತು ಗೆಳೆಯರೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ಅದರಿಂದಾಗಿ ಸ್ವಲ್ಪ ಬೇಗನೆ ವಿಡಿಯೋ ಅಪ್ಲೋಡ್ ಮಾಡಿದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.